ಈ ರಾಜ್ಯ BJPಗರ ತಲೆಯಲ್ಲಿ ಸ್ವಲ್ಪವೂ ಬುದ್ಧಿ ಇಲ್ಲ ಅನ್ನುವಂತಹದ್ದು ನಿನ್ನೆ ಮತ್ತೊಮ್ಮೆ ತುಂಬ ತುಂಬ ಚೆನ್ನಾಗಿ ಸಾಬೀತಾಗಿ ಹೋಯಿತು. ಇವರ ಕೈಯಲ್ಲಿ ಯಾವುದೇ ಕಾರಣಕ್ಕೂ ಕೈಪಕ್ಷವನ್ನು ಮಣಿಸುವಂತಹ ಧೈರ್ಯ ಮತ್ತು ತಾಕತ್ತು ಯಾವುದೂ ಸಹ ಇಲ್ಲ. ವಿಧಾನಸಭೆಯಲ್ಲಿ ಇದ್ದಂತಹ ಶಾಸಕರುಗಳ ಬುದ್ಧಿಯನ್ನು ಕತ್ತೆ ಮೇಸಕ್ಕೋಗಿತಾ ಅನಿಸ್ತಾ ಇದೆ. ಯಾವುದೇ ರಾಜಕೀಯ ಪಕ್ಷವಿರಲಿ, ಆ ರಾಜಕೀಯ ಪಕ್ಷ ಆಡಳಿತದಲ್ಲಿ ಇದ್ದಾಗ ತಾವು ಅಂದುಕೊಂಡಿರುವಂತಹ ವಿಧೇಯಕವನ್ನು ವಿಧಾನಸಭೆಯಲ್ಲಿ ಯಾವುದೇ ರೀತಿಯಾದಂತಹ ಚರ್ಚೆಗಳಿಗೆ ಒಳಪಡದೆ ಆ ವಿಧೇಯಕ ಅಂಗೀಕಾರವಾಗಬೇಕು ಅಂತ ಬಯಸ್ತಾರೆ. ಈ ರೀತಿಯಾಗಿ ವಿಧಾನಸಭೆಯಲ್ಲಿ ಆ ವಿಧೇಯಕ ಯಾವುದೇ ರೀತಿಯಾದಂತಹ ಚರ್ಚೆಗಳಿಗೆ ಒಳಪಡದೆ ಆ ವಿಧೇಯಕ ಅಂಗೀಕಾರವಾಗಬೇಕು ಅಂದರೆ ಇರುವಂತಹ ಉಪಾಯಗಳಲ್ಲಿ ಒಂದು ಉಪಾಯ ತಮ್ಮದೇ ಪಕ್ಷದಲ್ಲಿರುವಂತಹ ಯಾವುದಾದರೂ ಒಬ್ಬ ಶಾಸಕನ ಬಳಿಯಿಂದ ಬೆಂಕಿ ಹಚ್ಚುವಂತಹ ಅಥವಾ ರೊಚ್ಚಿಗೇಳಿಸುವಂತಹ ಯಾವುದಾದರೂ ಹೇಳಿಕೆಯನ್ನು ಅಥವಾ ವಿಷಯವನ್ನು, ವಿಚಾರವನ್ನು ಪ್ರಸ್ತಾಪನೆಯನ್ನು ಮಾಡಿಸುವಂತಹದ್ದು. ಈ ರೀತಿಯಾಗಿ ಬೆಂಕಿ ಹಚ್ಚುವಂತಹ ಅಥವಾ ರೊಚ್ಚಿಗೇಳಿಸುವಂತಹ ವಿಷಯಗಳನ್ನು ಪ್ರಸ್ತಾಪನೆಯನ್ನು ಮಾಡಿದಾಗ ಇರುವಂತಹ ಎಲ್ಲ ಸದಸ್ಯರು ಅಂದರೆ ಶಾಸಕರುಗಳು ಗಲಾಟೆಯನ್ನು ಪ್ರಾರಂಭವನ್ನು ಮಾಡ್ತಾರೆ, ಜಗಳವನ್ನು ಪ್ರಾರಂಭವನ್ನು ಮಾಡ್ತಾರೆ. ಈ ರೀತಿಯಾಗಿ ಜಗಳ ಗಲಾಟೆ ಪ್ರಾರಂಭವಾದಾಗ ಅವಕಾಶ ಸಿಕ್ಕರೆ ಶಾಸಕರುಗಳನ್ನು ಸಸ್ಪೆಂಡ್ ಮಾಡಿ ಸದಸ್ಯರ ಬಲವನ್ನು ಕಡಿಮೆ ಮಾಡುವಂತಹದ್ದು, ಅಥವಾ ಆ ಜಗಳದ ಮಧ್ಯದಲ್ಲಿ, ಆ ಗಲಾಟೆಯ ಮಧ್ಯದಲ್ಲಿ ತಾವು ಅಂದುಕೊಂಡಿರುವಂತಹ, ತಾವು ಬಯಸಿದಂತಹ ವಿಧೇಯಕಕ್ಕೆ ಅಂಗೀಕಾರವನ್ನು ಪಡೆದುಕೊಳ್ಳೋದು. ನಿನ್ನೆ ಅದೇ ರೀತಿಯಾಗಿ ಎಕ್ಸಾಕ್ಟಾಗಿ ನಡೆದಿದ್ದಂತಹದ್ದು. ಹನಿ ಟ್ರಾಪ್ ವಿಚಾರವನ್ನು ತೆಗೆದುಕೊಂಡರು. ಹನಿ ಟ್ರಾಪ್ ವಿಚಾರವನ್ನು ತೆಗೆದುಕೊಳ್ಳುತ್ತಿದ್ದ ಹಾಗೆ ಈ BJPಗರು ಕೂಗಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಗಲಾಟೆಯೆಲ್ಲ ಪ್ರಾರಂಭವನ್ನು ಮಾಡಿದ್ರು. ಒಂದಷ್ಟು ಜನ ಸಸ್ಪೆಂಡ್ ಆದರು. ಸಿದ್ದರಾಮಯ್ಯನವರು ತಾವೇನು ಅಂದ್ಕೊಂಡಿದ್ರು ಮುಸ್ಲಿಮರಿಗೆ ಮೀಸಲಾತಿಯನ್ನು ನೀಡಬೇಕು ಅನ್ನುವಂತಹದ್ದನ್ನು ಅವರು ಬಯಸಿದ್ದನ್ನು, ಅವರು ಅಂದುಕೊಂಡಿದ್ದನ್ನು ತುಂಬ ತುಂಬ ಚೆನ್ನಾಗಿ ಸಾಧಿಸಿಕೊಂಡು BJPಗರಿಗೆ ಒಂದು ಮಾಸ್ಟರ್ ಸ್ಟ್ರೋಕನ್ನು ಕೊಟ್ಟರು. ಇಲ್ಲಿ ಬಕರಾಗಿದ್ಯಾರು? BJPಗರು. ಈ BJPಯಲ್ಲಿರುವಂತಹ ವಿರೋಧ ಪಕ್ಷದ ನಾಯಕರುಗಳಾದಂತಹ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಆರ್ ಅಶೋಕ್ ಅವರವರು ಹೊರಗಡೆ ಬಂದು ಹೇಳ್ತಾರೆ, ನಾವು ಇದನ್ನು ಹೈಕೋರ್ಟ್ನಲ್ಲಿ ಹೋಗಿ ಪ್ರಶ್ನೆಯನ್ನು ಮಾಡ್ತೀವಿ ಅಂತ ಹೇಳ್ತಾರೆ. ಅಯ್ಯೋ ಸುಮ್ಮನಿರ್ರಿ ಸ್ವಾಮಿ, ಸದನದಲ್ಲೇ ಏನೂ ದಬಾಕಕ್ಕಾಗಲಿಲ್ಲ ನಿಮ್ಮ ಕೈಲಿ, ಇನ್ನು ನೀವು ಹೈಕೋರ್ಟ್ಗೆ ಹೋಗಿ ಪ್ರಶ್ನೆಯನ್ನು ಮಾಡಿ ಇದಕ್ಕೆ ಪರಿಹಾರವನ್ನು ಹುಡುಕ್ತೀರಾ? ನೀವೇನು BJP ಕಾರ್ಯಕರ್ತರುಗಳನ್ನ ಏನು ಬಕ್ರಾಗಳು ಅಂತ ತಿಳ್ಕೊಂಡಿದ್ದೀರಾ? ನಿಮ್ಮ ಮಾತುಗಳನ್ನೆಲ್ಲ ನಂಬೋದಕ್ಕೆ ಎಲ್ಲ BJP ಕಾರ್ಯಕರ್ತರುಗಳಿಗೂ ತುಂಬ ತುಂಬ ಚೆನ್ನಾಗಿ ಗೊತ್ತು ನಿಮ್ಮದೆಲ್ಲ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂತಂದ್ಬಿಟ್ಟು. ನೀವೇನು ಮೀಡಿಯಾಗಳ ಮುಂದೆ ಏನು ಹೇಳ್ಕೊಳ್ತೀರಾ? ಹೇಳ್ಕೊಳ್ಳಿ ಸುಮ್ಮನೆ. ಯಾವ ರೀತಿಯಾಗಿ ಅಂದರೆ ನೀವುಗಳು ನೀನು ಸತ್ತಂಗೆ ನಟಿಸು, ನಾನು ಹತ್ತಂಗೆ ಮಾಡ್ತೀನಿ ಅನ್ನುವ ರೀತಿಯಾಗಿ ನೀವುಗಳು ವಿರೋಧ ಪಕ್ಷದವರು ಮಾಡ್ತಾ ಇರುವಂತಹದ್ದು. ಇನ್ನು ತಮ್ಮನ್ನು ತಾವೇ ಯಾರೋ ಕರಿತಿದ್ರು ಅಂತ ಹೇಳಿಕೊಳ್ಳುವಂಥ ಆಕ್ಸಿಡೆಂಟಲ್ MLA ಅಂತ ಹೇಳ್ಕೊಳ್ತಾರಲ್ಲ ನಮ್ಮ ಪ್ರದೀಪ್ ಈಶ್ವರ್ ಅವರು ಒಂದು ಮಾತನ್ನು ಹೇಳಿದ್ದನ್ನು ಕೇಳಿಸ್ಕೊಂಡೆ ನಾನು. ನಾನಾಗಿದ್ದರೆ 2 ವರ್ಷಗಳ ಕಾಲ ಸಸ್ಪೆಂಡ್ ಮಾಡಿಬಿಡ್ತಿದ್ದೆ ಅಂತ ಅಂದ್ಬಿಟ್ಟು ಒಂದೊಂದು ಮಾತನ್ನು ಹೇಳಿದ್ರು. ಪ್ರದೀಪ್ ಈಶ್ವರ್ ಅವರೇ, ಇನ್ನೂ ಯೂಟ್ಯೂಬ್ನಲ್ಲಿ ವಿಡಿಯೋಗಳಿದ್ದಾವೆ, ನಿಮ್ಗೇನಾದ್ರು ಸಂಶಯ ಇದ್ದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸಂವಿಧಾನದ ಬಗ್ಗೆ, ಕಾನೂನಿನ ಬಗ್ಗೆ ದೊಡ್ಡ ದೊಡ್ಡದಾಗಿ ಭಾಷಣಗಳನ್ನು ಮಾಡ್ತಿರಲ್ಲ, ನಿಮ್ಮದೇ ಪಕ್ಷದವರು ಉಪಸಭಾಪತಿಗಳನ್ನು ಕುರ್ಚಿಯಿಂದ ಹಿಡಿದು ದರ ದರ ಅಂತ ಹೇಳ್ಕೊಂಬಂದ್ಬಿಟ್ಟಿದ್ರು. ಆವಾಗ ಕಾನೂನು, ಸಂವಿಧಾನ, ಕುರ್ಚಿಗೆ ಯಾವ ರೀತಿಯಾಗಿ ಮರ್ಯಾದೆ ಕೊಡಬೇಕು ಅವ್ಯಾವು ನಿಮಗೆ ನೆನಪಾಗೋದೇ ಇಲ್ವೇ? ನಿಮ್ಮದೇ ಪಕ್ಷದಲ್ಲಿರುವಂತಹ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಆ ಬಾಗಿಲನ್ನು ತಮ್ಮ ಕಾಲಿನಿಂದ ಜಾಡಿಸಿ ಜಾಡಿಸಿ ಒದ್ದು ಪೊಲೀಸ್ ಹಿರಿಯ ಅಧಿಕಾರಿಗಳಿಗೇ ಆವಾಜ್ ಹಾಕಿದ್ರು. ಆಗ ಸಂವಿಧಾನ ಅನ್ನುವಂತಹದ್ದು ನೆನಪಾಗ್ಲಿಲ್ವಾ? ಆಗ ಸದನಕ್ಕೆ ಯಾವ ರೀತಿಯಾಗಿ ಬೆಲೆಯನ್ನು ಕೊಡಬೇಕು ಅನ್ನೋದು ನೆನಪಾಗ್ಲಿಲ್ವಾ? ನಿಮ್ಮ ಕೇಂದ್ರ ನಾಯಕರಾದಂತಹ ರಾಹುಲ್ ಗಾಂಧಿಯವರು ಸಂಸತ್ತಿನಲ್ಲಿ ಅದೆಷ್ಟು ಬಾರಿ ಪೇಪರನ್ನು ಹರಿದು ಬಿಸಾಕಿದ್ದಾರೆ, ನಾನೇ ನೋಡಿದ್ದೀನಿ, ಎಷ್ಟೋ ವಿಡಿಯೋಗಳು ಇನ್ನೂ ಯೂಟ್ಯೂಬ್ನಲ್ಲಿ ಸಿಗ್ತವೆ. ಆಗ ಸಂವಿಧಾನ ಎಲ್ಲ ನೆನಪಾಗ್ಲಿಲ್ವಾ? ಆಗ ನೆನಪಾಗೋದಿಲ್ವಾ? ಅಷ್ಟೆಲ್ಲ ಏತಕ್ಕಾಗ್ರಿ. ಈಗ ಸಸ್ಪೆಂಡ್ ಮಾಡಿದ್ರಲ್ಲ ಸ್ಪೀಕರ್ ಅವರು, ಯಾರು UT Khader ಅವರು, ಅವರೇ ಸಸ್ಪೆಂಡ್ ಆಗಿಬಿಟ್ಟಿದ್ರು. ಅದು ಗೊತ್ತಿದೆಯಾ ನಿಮಗೆ? ಏತಕ್ಕಾಗಿ ಸಸ್ಪೆಂಡ್ ಆಗಿದ್ರು ಅಂತ ಅಂದ್ಬಿಟ್ಟು ಒಮ್ಮೆ ಅವ್ರನ್ನೇ ಸಿಗ್ತಾರಲ್ಲ, ಕೇಳಿ ತಿಳ್ಕೊಳ್ಳಿ. ಇದೊಂಥರ ಚೆನ್ನಾಗಿದೆ, ಸಸ್ಪೆಂಡ್ ಆದವರೇ ಮತ್ತೊಬ್ಬರನ್ನ ಸಸ್ಪೆಂಡ್ ಮಾಡುವಂತಹದ್ದು ಒಂಥರ ಇವೆಲ್ಲ ನೋಡೋದಕ್ಕೆ ಒಂದು ರೀತಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇರ್ತವೆ. ಇನ್ನು ನಮ್ಮ ರಾಜ್ಯ BJP ವಿರೋಧ ಪಕ್ಷದಲ್ಲಿರುವಂತಹ ಸಸ್ಪೆಂಡ್ ಆದ್ರಲ್ಲ, ನೀವು ಆಗಿದ್ದು ಒಳ್ಳೇದಾಯ್ತು 6 ತಿಂಗಳು. ಇನ್ನೇನು ನೀವು ಕಲಿಯಂಥದ್ದು ಏನೂ ಇಲ್ಲ, ಬೇರೆಯವ್ರಿಗೆ ಕಲಿಸುವಂತಹದ್ದು ಏನೂ ಇಲ್ಲ. ನನಗಿರುವಂತಹ ರಾಜಕೀಯ ಜ್ಞಾನದಲ್ಲಿ ನಿಮ್ಮ ದಿನಭತ್ಯೆ ಮಾತ್ರ ಹೋದರೆ ಮಿಸ್ ಆಗ್ಬೋದು ಅನಿಸುತ್ತೆ. ಇನ್ನೇನು ಕ್ಷೇತ್ರದಲ್ಲಿ ಓಡಾಡೋಂತಹ ಭತ್ಯೆ ಎಲ್ಲ ಬರ್ತಿರುತ್ತೆ, ಸಂಬಳ ಎಲ್ಲ ಬರುತ್ತೆ, ಹೇಗೋ ಬೇರೆ ಬೇರೆ ಬಿಸ್ನೆಸ್ಗಳನ್ನ ಇಟ್ಕೊಂಡಿರ್ತೀರ, ನೀವು ಇಟ್ಕೊಳ್ದಲ್ಲೇ ಇರ್ತೀರ, ನೀವುಗಳು ಬೇರೆ ಬೇರೆ ಬಿಸ್ನೆಸ್ಗಳನ್ನ ಇಟ್ಕೊಂಡಿರ್ತೀರ. ನಿಮ್ಮ ವ್ಯವಹಾರಗಳು ಮಾಡ್ಕೊಳ್ಳಿ, ರಾಜ್ಯ ಹಾಳಾಗೋಗ್ಬಿಡ್ಲಿ, ರಾಜ್ಯದಲ್ಲಿರುವಂತಹ ಕಾರ್ಯಕರ್ತರು ಹಾಳಾಗೋಗ್ಬಿಡ್ಲಿ. ಎಂತಹ ವಿರೋಧ ಪಕ್ಷ ನಮ್ಮ ರಾಜ್ಯದಲ್ಲಿದೆ. ದೇಶದಲ್ಲಿ ನಾನು ಯಾವುದೇ ವಿರೋಧ ಪಕ್ಷವನ್ನು, ನಿಮ್ಮಂತಹ ವಿರೋಧ ಪಕ್ಷವನ್ನು ನಾನು ನೋಡಲಿಲ್ಲ. ತುಂಬ ಅದ್ಭುತವಾದಂತಹ ವಿರೋಧ ಪಕ್ಷ. ನಮ್ಮ ಏನಾರು ಗೋಲ್ಡ್ ಮೆಡಲ್ ಏನಾರು ಕೊಡಬೇಕು, ಏನಾರು ಅವಾರ್ಡ್ ಕೊಡಬೇಕು ಅಂದರೆ ಮೊದಲು ನಮ್ಮ ರಾಜ್ಯದಲ್ಲಿ ಕೊಡಬೇಕಾಗಿರುವಂತಹದ್ದು ನಮ್ಮ ರಾಜ್ಯದ ವಿರೋಧ ಪಕ್ಷಕ್ಕೇ ಮೆಡಲ್ ಕೊಡಬೇಕು. ಅದ್ಭುತವಾಗಿ ವಿರೋಧ ಪಕ್ಷದ ಸ್ಥಾನವನ್ನು ಚೆನ್ನಾಗಿ ಏನಂತ ಹೇಳ್ತಾರೆ ಅದನ್ನು ನಿರ್ವಹಿಸ್ತಾ ಇದ್ದೀರ, ನಡೆಸಿ ತುಂಬ ತುಂಬ ಚೆನ್ನಾಗಿ. ಕಾರ್ಯಕರ್ತರು ಹಾಳಾಗೋಗ್ಬಿಡ್ಲಿ, ರಾಜ್ಯ ಹಾಳಾಗೋಗ್ಬಿಡ್ಲಿ, ನಿಮ್ಮ ಅಡ್ಜಸ್ಟ್ಮೆಂಟ್ ರಾಜಕಾರಣವನ್ನು ಮಾಡಿಕೊಂಡು ನೀವು ನಿಮ್ಮನ್ನು ಬೆಳೆಸ್ಕೊಳ್ತಾ ಇರಿ. ಪ್ರದೀಪ್ ಈಶ್ವರ್ ಅವರು ಹೇಳ್ತಾಯಿದ್ರು, ಏನ್ರಿ ಒಬ್ಬೊಬ್ಬರು 12 12 ಜನ ಎತ್ಕೊಂಬರ್ಬೇಕು, ಏನ್ರಿ ಹಂಗಿದಾರಿ, ಅಷ್ಟು ದಪ್ಪ ಇದ್ದಾರೆ ಅಂತ. ಪ್ರದೀಪ್ ಈಶ್ವರ್ ಅವರು ಹೇಳಿದ್ರಲ್ಲ, 6 ತಿಂಗಳು ಬಿಟ್ಟ ನಂತರ 30 ಜನ ಹೊತ್ಕೊಂಡು ಹೋಗ್ಬೇಕು. ಅಷ್ಟು ಚೆನ್ನಾಗಿ ದಷ್ಟಪುಷ್ಟವಾಗಿ ಬೆಳೀರಿ. ಮುಂದೆ ಬರುತ್ತಲ್ಲ ಚುನಾವಣೆ, ಆಗ ಕಾರ್ಯಕರ್ತರುಗಳೇ ಸರಿಯಾಗಿ ಹೇಳ್ತಾರೆ, ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ತಾರೆ ಅಂತ ಹೇಳ್ತಾ, ಕಾರ್ಯಕರ್ತರು ಏನು ಮಾಡೋದಕ್ಕಾಗೋದಿಲ್ಲ ಬಿಡಿ, ಹೋಗ್ಲಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.